ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ನಾನು ಅಕ್ಕಿಯ ಸಿಹಿ ಹಾಲುಬಾಯಿ ಮಾಡ್ತಾ ಇದ್ದೇನೆ.
ಹಾಲುಬಾಯಿ ಮಾಡಲು ನಾನು ಒಂದು ಕಪ್ ಊಟದ ಅಕ್ಕಿಯನ್ನು ತಗೊಂಡಿದ್ದೇನೆ.
ಇದನ್ನು ನಾಲ್ಕು ಗಂಟೆಗಳಷ್ಟು ನೀರಲ್ಲಿ ಹಾಕಿ ನೆನೆಸಿ ಆಮೇಲೆ ಚೆನ್ನಾಗಿ ತೊಳೆದು ಮಿಕ್ಸಿಗೆ ಹಾಕ್ತಾ ಇದ್ದೇನೆ.
ಈಗ ಅಕ್ಕಿಯ ಜೊತೆ ಬೆಲ್ಲ, ಕಾಯಿ ತುರಿ ಎಲ್ಲ ಹಾಕಲಿಕ್ಕಿದೆ. ನಾವು ಅಳತೆಗೆ ಅಕ್ಕಿಯನ್ನು ತಗೊಂಡ ಕಪ್ಪಲ್ಲೇ ಒಂದು ಕಪ್ ಬೆಲ್ಲ, ನನಗಿಲ್ಲಿ ಎರಡು ತುಂಡು ಬೆಲ್ಲ ಬೇಕಾಗಿದೆ. ಹಾಗೆ ಒಂದು ಕಪ್ ಕಾಯಿ ತುರಿ, ಮತ್ತು ನಾಲ್ಕರಿಂದ ಐದು ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ಪು ನೀರು ಹಾಕಿ ನುಣ್ಣಗೆ ರುಬ್ತಾ ಇದ್ದೇನೆ. ಇದಕ್ಕೆ ಒಟ್ಟು ನಾಲ್ಕು ಕಪ್ಪು ನೀರು ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು. ಈಗ ಇದನ್ನು ನಾನು ಬಾಣಲೆಗೆ ಹಾಕ್ತಾ ಇದ್ದೇನೆ. ಮತ್ತು ಅದೇ ಕಪ್ಪಿನಲ್ಲಿ ಇನ್ನು ಮೂರು ಕಪ್ಪು ನೀರು ಸೇರಿಸ್ತಾ ಇದ್ದೇನೆ. ಒಟ್ಟು ನಾಲ್ಕು ಕಪ್ಪು ನೀರು ಬೇಕು. ಒಂದು ಕಪ್ಪು ನಾನು ಆಲ್ರೆಡಿ ರುಬ್ಬುವಾಗ ಹಾಕಿದ್ದೇನೆ, ಮತ್ತು ಮೂರು ಕಪ್ಪು ಈಗ ಹಾಕ್ತಾ ಇದ್ದೇನೆ.
ಇದರ ಅಳತೆ ಪ್ರಮಾಣ ಹೀಗಿದೆ: ಒಂದು ಕಪ್ ಅಕ್ಕಿ, ಒಂದು ಕಪ್ ಬೆಲ್ಲ, ಒಂದು ಕಪ್ ತುರಿದ ಕಾಯಿ, ನಾಲ್ಕು ಕಪ್ ನೀರು, ಐದು ಏಲಕ್ಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಮತ್ತೆ ರುಚಿ ನೋಡಿಕೊಂಡು ಉಪ್ಪು ಬೇಕಾದರೆ ಸೇರಿಸ್ಕೊಳ್ಬಹುದು. ಅದೇ ರೀತಿ ನಿಮಗೆ ಸಿಹಿ ಜಾಸ್ತಿ ಬೇಕಂದರೂ ಬೆಲ್ಲವನ್ನು ಹುಡಿ ಮಾಡಿ ಹಾಕ್ಕೊಳ್ಬಹುದು. ಬೆಂಕಿಯನ್ನು ಮಧ್ಯಮ ಉರಿಯಲ್ಲಿಟ್ಟು ಈ ರೀತಿಯಾಗಿ ಸೌಟು ಹಾಕಿ ಅಲ್ಗಾಡಿಸ್ತಾ ಇರಬೇಕು. ದೊಡ್ಡ ಉರಿಯಲ್ಲಿಟ್ಟರೆ ಇದು ಬೇಗನೆ ಗಟ್ಟಿಯಾಗಿ ಹೋಗಿಬಿಡ್ತದೆ, ಸರಿಯಾಗಿ ಬೇಯುವುದಿಲ್ಲ. ಹಾಗಾಗಿ ನಿಧಾನವಾಗಿ ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿಯಾಗಿ ನಾವು ಸೌಟು ಹಾಕ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಮೆಲ್ಲ ಮೆಲ್ಲನೆ ಇದು ಗಟ್ಟಿಯಾಗ್ತಾ ಇದೆ. ಸ್ವಲ್ಪ ಗಂಟು ಗಂಟು ಅಂತ ಅನ್ನಿಸ್ತಾ ಇದೆ, ಅದೇ ಮುಂದೆ ನಿಧಾನವಾಗಿ ಅದು ಸರಿ ಹೋಗ್ತದೆ, ಗಂಟೆಲ್ಲ ಬಿಟ್ಟು ಬಿಡ್ತದೆ. ಈ ರೀತಿ ಸ್ವಲ್ಪ ಗಟ್ಟಿಯಾಗುವಾಗ ಬೆಂಕಿಯನ್ನು ಸಣ್ಣ ಉರಿಯಲ್ಲಿಟ್ಟರಾಯಿತು. ಈಗ ಸ್ವಲ್ಪ ಗಟ್ಟಿಯಾಗಿದೆ. ಹೀಗೆ ಗಟ್ಟಿಯಾಯಿತು ಅಂತ ಹೇಳಿ ಇದನ್ನು ನಾವು ತಟ್ಟೆಗೆ ಹಾಕಲಿಕ್ಕಿಲ್ಲ, ಇನ್ನೂ ಇದು ಸರಿಯಾಗಿ ತಳ ಬಿಟ್ಟು ಬರಬೇಕು. ಅಲ್ಲಿಯವರೆಗೆ ನಾವು ಈ ರೀತಿ ಸೌಟು ಹಾಕಿ ಅಲ್ಗಾಡಿಸ್ತಾ ಇರಬೇಕು. ನಾನೀಗ ಒಂದು ಚಮಚ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಮತ್ತೆ ಪುನಃ ಸೌಟು ಹಾಕ್ತಾ ಇದ್ದೇನೆ. ಅದಕ್ಕೆ ಜಾಸ್ತಿ ತುಪ್ಪನೂ ಹಾಕೋದು ಬೇಡ, ಎರಡರಿಂದ ಮೂರು ಚಮಚ ಹಾಕಿದರೆ ಸಾಕು. ನಿಧಾನವಾಗಿ ತಳ ಬಿಟ್ಟು ಬರ್ತಾ ಇದೆ ನೋಡಿ. ಈಗ ಇನ್ನೊಂದು ಸ್ಪೂನು ನಾನು ತುಪ್ಪ ಹಾಕ್ತಾ ಇದ್ದೇನೆ.
ಈಗ ಇದು ಬೆಂದ್ಕೊಂಡು ಬರ್ತಾ ಇದೆ. ಅದೇ ರೀತಿ ತಳನ್ನು ಬಿಟ್ಕೊಂಡು ಬರ್ತಾ ಇದೆ. ಬೆಂದ್ಕೊಂಡು ಬರುವಾಗ ಮುಟ್ಟಿದೆ ಈ ರೀತಿ ಬೆರಳಿಗೆ ಅಂಟುವುದಿಲ್ಲ. ಸರಿಯಾಗಿ ಬೇಯುವಾಗ ಹಿಟ್ಟು ತಳ ಬಿಟ್ಟು ಈ ರೀತಿಯಾಗಿ ಒಟ್ಟಿಗೆ ಬಂದುಬಿಡ್ತದೆ. ಈಗ ಬೇಯಿಸಿಟ್ಟ ಹಿಟ್ಟು ಹಾಕಲು ಒಂದು ತಟ್ಟೆ ತಗೊಂಡು ಅದಕ್ಕೆ ಒಂದು ಚಮಚ ತುಪ್ಪ ಹಾಕಿ ಚೆನ್ನಾಗಿ ತುಪ್ಪವನ್ನು ಸವರಿದ್ರಾಯಿತು. ಹಿಟ್ಟನ್ನು ತಟ್ಟೆಗೆ ಹಾಕಿದ ನಂತರ ಈ ರೀತಿಯಾಗಿ ಸೌಟಿಂದ ಸರಿಯಾಗಿ ಸೆಟ್ ಮಾಡಿದ್ರಾಯಿತು. ಮೇಲ್ಗಡೆಯಿಂದ ಒಂದು ಚಮಚ ತುಪ್ಪ ಹಾಕಿದರೆ ನಯವಾಗಿ ಸೆಟ್ ಮಾಡಲಿಕ್ಕಾಗ್ತದೆ. ಈ ರೀತಿ ಸೆಟ್ ಮಾಡಿ ಆದ ನಂತರ ಇದನ್ನು ಹಾಗೆ ತಣಿಲಿಕ್ಕೆ ಬಿಟ್ಟರಾಯಿತು. ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ಇದು ತಣ್ಣದು ಗಟ್ಟಿಯಾಗಿ ಬಿಡ್ತದೆ. ಈಗ ಸುಮಾರು ಅರ್ಧ ಗಂಟೆ ಆಗಿದೆ, ಗಟ್ಟಿನೂ ಆಗಿದೆ ಇದು. ಈಗ ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ನಿಮಗೆ ಇಷ್ಟ ಇದ್ದ ಆಕಾರದಲ್ಲಿ ನೀವು ಕಟ್ ಮಾಡ್ಕೊಳ್ಬಹುದು. ನಾನು ಈ ರೀತಿ ಕ್ರಾಸಾಗಿ ಕಟ್ ಮಾಡಿದ್ದೇನೆ. ತುಂಡುಗಳೆಲ್ಲ ಸುಲಭವಾಗಿ ತಟ್ಟೆಯನ್ನು ಬಿಟ್ಟು ಬರ್ತಾ ಇದೆ ನೋಡಿ. ತುಂಡುಗಳು ಕೂಡ ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ತುಂಬ ಬಿಡಿ ಬಿಡಿಯಾಗಿ ಇದೆ. ಹಾಗೆ ತುಂಬ ಸಾಫ್ಟ್ ಕೂಡ ಇದೆ ನೋಡಿ. ಈಗ ಒಂದು ತಟ್ಟೆ ತಗೊಂಡು ಅದರ ಮೇಲೆ ನಾನು ಇದನ್ನು ಉಲ್ಟಾ ಹಾಕ್ತಾ ಇದ್ದೇನೆ. ಹಾಲುಬಾಯಿ ಮಾಡಲು ಒಂದು ಮೂವತ್ತು ನಿಮಿಷ ಟೈಮ್ ತಗೊಂಡಿದ್ದೇನೆ ನಾನು. ಬಹಳ ಸುಲಭವಾದಂತಹ ರೆಸಿಪಿ ಇದು. ಬಹಳ ರುಚಿಯಾದಂತಹ, ಸಿಹಿಯಾದಂತಹ, ಸಾಫ್ಟ್ ಆದಂತಹ ಹಾಲುಬಾಯಿ ರೆಡಿಯಾಗಿದೆ. ಉಳಿದಂತಹ ಹಾಲುಬಾಯಿ ತುಂಡನ್ನು ನೀವು ಡಬ್ಬದಲ್ಲಿ ಹಾಕಿಟ್ಟು ಫ್ರಿಜ್ಜಲ್ಲಿಟ್ಟರೆ ಎರಡು ಮೂರು ದಿನ ಆದರೂ ಕೆಡುವುದಿಲ್ಲ. ಹಾಗೆ ತಿನ್ಬೋದು, ಇಲ್ಲಾಂದರೆ ಬಿಸಿ ಮಾಡಿ ಕೂಡ ತಿನ್ಬಹುದು.
ಇಂದಿನ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.